ಗುರುಗಳೇ, ಎಲ್ಲ ವಿಡಿಯೋ ನೋಡ್ತಕ್ಕಂಥವ್ರಿಗೆ ಒಂದು ಹೇಳ್ಬಾರ್ದು, ಚಿಕ್ಕವನಾಗಿ ಆದ್ರೂ ಒಂದು ಹೇಳ್ತೀನಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಪಡೆದು ದೇವ್ರ ಆಶೀರ್ವಾದ ಪಡೆಯೋಣ. ಬಟ್ ಕಾಣಿಕೆ ಹಾಕೋ ಬದಲು ಇಂಥ ಆಶ್ರಮಗಳು, ನಮ್ಮ ಪ್ರಶಾಂತ್ ಚಕ್ರವರ್ತಿ ಅಣ್ಣ ಆಶ್ರಮ ಅಲ್ದೇನೆ ಇಂಥ ನೂರಾರು ಸಾವಿರಾರು ಆಶ್ರಮ ಇದೆ.
ಯಾರಿಗೂ
ಇಂಥವ್ರಿಗೆ ಅನ್ನ ಕೊಡೋದಕ್ಕೆ, ಊಟ ಮಾಡೋದಕ್ಕೆ ಸಹಾಯ ಮಾಡಿ. ಆ ಭಗವಂತ ಕೂಡ ನಾವು ಹೋಗಿ ದೇವ್ರ ದರ್ಶನ ಮಾಡಿದ್ ಮೆಚ್ಚುತ್ತಾರೆ.
ಹೌದು.
ಅಲ್ಲಿ 100 ರೂಪಾಯಿ, 1000 ರೂಪಾಯಿ, ಲಕ್ಷ ರೂಪಾಯಿ ಹಾಕಿದ್ರೆ ಗೌರ್ಮೆಂಟ್ಗೆ ಹೋಗುತ್ತೆ, ಪ್ರಯೋಜನ ಇಲ್ಲ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಇಂಥ ಆಶ್ರಮಗಳಿಗೆ ಕೊಡಿ. ಅದೇ ಭಕ್ತ್ಯಾದಿ ದುಡ್ಡನ್ನ ಉಂಡಿಗೆ ಹಾಕ್ಬೇಕನ್ನೋದು, ದೇವ್ರ ಸಹಾಯ ಮಾಡ್ಬೇಕನ್ನೋದು.
Correct
ಯಾಕಂದ್ರೆ ನಾವು ದೇವ್ರ ಸಹಾಯ ಮಾಡೋಷ್ಟು ನಾವು ದೊಡ್ಡವರಲ್ಲ.
correct correct
ಯಾಕಂದ್ರೆ ದೇವ್ರು ನಮಗ್ ಜನ್ಮ ಕೊಟ್ಟಿದ್ದಾನೆ, ಪ್ರಪಂಚ ತೋರಿಸಿದಾನೆ, ಪ್ರಪಂಚ ಸೃಷ್ಟಿಕರ್ತನೇ ಭಗವಂತ.
correct correct ಕರೆಕ್ಟ್.
ನಾವು ಭಗವಂತನ ಸಹಾಯ ಮಾಡಕ್ಕಾಗಲ್ಲ. ಅಲ್ಲಿ ಏನ್ ಉಂಡಿಗೆ ಹಾಕ್ತಿವೋ, ಏನ್ ದೇವಸ್ಥಾನಕ್ಕೆ ಕೊಡ್ತೀವೋ, ಯಾವ್ದೇ ಒಂದು ಆಶ್ರಮ ಆಗ್ಲಿ, ಚಕ್ರವರ್ತಿ ಅಣ್ಣ ಆಶ್ರಮ ಅಂತಲ್ಲ, ಎಲ್ಲಾ ಕಡೆ ಆಶ್ರಮಗಳು ಬೇಜಾನಿದೆ.
ಹೌದು.
ಅನ್ನ ತಿನ್ನೋದಕ್ಕೆ ಆಶ್ರಮ ನಡೆಸೋಂತ ಆಶ್ರಮಗಳಲ್ಲಿ ಇರ್ತಕ್ಕಂಥ ಅನಾಥರಿಗೆ ಅವ್ರಿಗೆಲ್ಲಾನು ಅನ್ನ ತಿನ್ನೋದಕ್ಕೆ ಒಂದು ಸಹಾಯ ಮಾಡಿ, ಉಂಡಿಗೆ ಹಾಕ್ಬೇಡಿ, ಇಂಥ ಆಶ್ರಮಗಳಿಗೆ ಸಹಾಯ ಮಾಡಿ.
Correct correct.